ಗ್ರೇಡ್ ಒಂದು ಪಂಚಾಯತ್ ಆಗಿರುವ ಹಳೆಯಂಗಡಿ ಗ್ರಾಮ ಪಂಚಾಯತ್ಗೆ ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಖಾಯಂ ಪಿಡಿಒ ಹುದ್ದೆ ಖಾಲಿ ಇದ್ದು, ಪ್ರಭಾರ ಪಿಡಿಒ ಹುದ್ದೆಯು ಕಳೆದ ಒಂದು ತಿಂಗಳಿನಿಂದ ರಜೆಯಲ್ಲಿರುವುದರಿಂದ ದಿನನಿತ್ಯದ ವ್ಯವಹಾರ ಸಾರ್ವಜನಿಕರಿಗೆ ಸಮಸ್ಯೆಯಾಗುತ್ತಿದೆ. ಬೇರೆ ಕಡೆಯ ಪಿಡಿಒಗಳನ್ನ ಹಾಕಿದ್ರೂ ಕರ್ತವ್ಯಕ್ಕೆ ಹಾಜರಾಗುತ್ತಿಲ್ಲ ಎಂದು ಹಳೆಯಂಗಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಹಿತ ಸದಸ್ಯರು ಕಿನ್ನಿಗೋಳಿ ಮನ್ನಬೆಟ್ಟುವಿನಲ್ಲಿರುವ ತಾಲೂಕು ಪಂಚಾಯತ್ ಕಚೇರಿಯ ಮುಂದೆ ಮೌನ ಪ್ರತಿಭಟನೆ ಮಾಡಿದ್ದಾರೆ. ಮನವಿ ನೀಡಲು ತಾಲೂಕು ಪಂಚಾಯತ್ ಕಚೇರಿಗೆ ಭೇಟಿ ನೀಡಿದಾಗ ಕಾರ್ಯನಿರ್ವಹಣಾಧಿಕಾರಿಯವರು ಇಲ್ಲದ ಕಾರಣ ಪಂಚಾಯತ್ ಅಧ್ಯಕ್ಷೆ, ಉಪಾಧ್ಯಕ್ಷೆ ಮತ್ತು ಸದಸ್ಯರು ಪಂಚಾಯತ್ ಮುಂದೆಯೇ ಮೌನ ಪ್ರತಿಭಟನೆ ನಡೆಸಿದ್ರು. ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತಕ್ಕೆ ಕಚೇರಿಗೆ ಬಂದ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಮನವಿ ನೀಡಿದ ಪಂಚಾಯತ್ ಸದಸ್ಯರು, ಆದಷ್ಟು ಬೇಗ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರನ್ನ ಕೊಡಿ, ಇಲ್ಲವಾದಲ್ಲಿ ತಾಲೂಕು ಪಂಚಾಯತ್ ಮುಂಭಾಗ ಹಳೆಯಂಗಡಿ ಗ್ರಾಮಸ್ಥರೊಂದಿಗೆ ಸೇರಿಕೊಂಡು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು. ಬಳಿಕ ಅಧಿಕಾರಿಗಳು ಪ್ರತಿಭಟನಾಕಾರರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ.
ಗ್ರೇಡ್ ಒನ್ ಪಂಚಾಯತಿ, ಪತ್ತು ಸಾವಿರದ ಜಾಸ್ತಿ ಜನಸಂಖ್ಯೆ ಇತ್ತಿನ ಗ್ರೇಡ್ ಒನ್ ಪಂಚಾಯತಿ ಆದುಂಡು. ಈ ಈತ್ ಮಲ್ಲ ಪಂಚಾಯತಿಗೆ ಸೆಕ್ರೆಟರಿ ಇಜ್ಜಿ, ನಮಕ್ ಪಿ ಡಿ ಒ ಇಜ್ಜೆರ್. ಅಂಚನೆ ಎಸ್ ಡಿ ಎಲ್ಲ ಚಾರ್ಜ್ಗೆ ನಮಕ್ ಕೇಶವ ದೇವಾಡಿಗ ಪಂದ್ ಮೇರ್ ಬರೊಂದುಲ್ಲೆರ್. ಈ ಪಿ ಡಿ ಒನ ಸಮಸ್ಯೆ ಏಪೊರ್ದಿಂಚ ಉಂಡು. ಎಂಕುಲು ಮೌಖಿಕವಾದ ಅಂಚನೆ ಲಿಖಿತ ರೂಪೊಡು ಮಸ್ತ್ ಸರಿ ನಮಕ್ ಒಂಜಿ ಪರ್ಮನೆಂಟ್ ಪಿ ಡಿ ಒನ್ ಕೊರೊಡು ಪಂದ್ ಈತ್ ಸರಿ ಮನವಿ ಮಲ್ತುಂಡಲ ಈ ಪಂಚಾಯತ್ ಬಗ್ಗೆ ಕ್ಯಾರೆಗೆ ತೊಂದಿಜ್ಜೆರ್ ಒವ್ವೇ ಅಧಿಕಾರಿ ಇಲ್ಲ. ನೆರ್ದವರ ನಮಕ್ ಸಾರ್ವಜನಿಕ ನಮಕ್ ಸೇವೆನ್ ಕೊರ್ರೆ ಮಸ್ತ್ ಕಷ್ಟ ಆದುಂಡು. ಆ ಪಂಚಾಯತ್ ಎಂಕ್ಲೆಗ್ ಒವ್ವೇ ರೀತಿ ಪಂಚಾಯತಿ ಪೋದು ಕುಲ್ಲರೆ ಒಂಜಿ ಆವೊಂದಿಜ್ಜಿ. ದಾಯೆ ಪಂಡ ಸಾರ್ವಜನಿಕರು ಬತ್ತ್ ಓಲ ಆವೊಂದಿಜ್ಜಿ. ಇತ್ತೆ ದಾದ ಪನ್ನಗ ಜನನ ಮರಣ ಸರ್ಟಿಫಿಕೇಟ್ಲ ನಮಕ್ ಆವೊಡುಂಡು. ಪಿ ಡಿ ಒ ದಾಂತಿನೆಟ್ ಹತ್ರ ಐತ ಡೆತ್ ಸರ್ಟಿಫಿಕೇಟ್ ಕೊರಲ ಅವ್ಲು ವಿಲೆ ಆವೊಂದುಂಡು. ಅಂಚನೆ ನೈನ್ ಲೆವೆನ್ ಆವಡ್, ಖಾತಾ ಬದಲಾವಣೆ, ಡೋರ್ ನಂಬರ್, ಲೈಸೆನ್ಸ್ ಒಯ್ಕಲ ನಮ್ಮ ಪಂಚಾಯತಿ ಆವೊಂದಿಜ್ಜಿ ಸರ್. ಐಕೋಸ್ಕರ ನಮ್ಮ ಈತ್ ಜನ ಪಂಚಾಯತ್ ಮೆಂಬರ್ನಕುಲು ನಮ್ಮ ಈವನ ಕೈತಲ್ ಬೈದ ನಮಕ್ ಆಯ್ನತ್ ಬೇಗ ಒಂಜಿ ಪಿ ಡಿ ಒನ ವ್ಯವಸ್ಥೆ ಮಲ್ಪೊಡು, ಪರ್ಮನೆಂಟ್ ಪಿ ಡಿ ಒನ ವ್ಯವಸ್ಥೆ. ಅಂಚನೆ ನಮ್ಮ ಕ ಸೆಕ್ರೆಟರಿನೆಲ್ಲ ಒಂಜಿ ವ್ಯವಸ್ಥೆ ಆವಡ್. ಅಂಚನೆ S D A full time ನಮಕ್ ಒಂಜಿ ಬತ್ತುಂಡ ಆತ್ ಮಲ್ಲ ಪಂಚಾಯತಿಗೆ ಬೋರ್ಡ್ ಬೋರ್ಡ್ ಆಪುಂಡು ಸರ್. ಅಂಚಾದ್ ಉಪ್ಪುನಗ ಅವೆನ್ ಒಂಜಿ ಆಯ್ನಾತ್ ಶೀಘ್ರ ಮಲ್ಪೊಡು.